Young and energetic, ಹೊರಗೆ ಬಂದ್ರೆ ಸಾಕು ಯಾವುದೋ ಸಿನಿಮಾ ಹೀರೋ ಬಂದಂತೆ ಗೈರತ್ತು. ಆ ಕನ್ನಡಕ, ಆ ಗತ್ತು, ಅವರೇ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಸಂತೋಷ್ ಲಾಡ್ ಅಂದ್ರೆ ಎಜುಕೇಟೆಡ್ ರಾಜಕಾರಣಿ. ಇವರು ಕನ್ನಡ ಸೇರಿ ಇಂಗ್ಲಿಷ್, ಹಿಂದಿ ಮಾತನಾಡೋ ಸ್ಟೈಲ್ಗೆ ಎಂಥವರು ಫಿದಾ ಆಗ್ತಾರೆ. ಆ ಲೆವೆಲ್ಗೆ ಇವರ ಅಬ್ಬರ ಇರುತ್ತೆ. ಇನ್ನು ಯುವಕನಂತಿರೋ ಇವರು ಮಾತಾಡಿದ್ರೆ ಸಾಕು ಮೋದಿನೇ ಟಾರ್ಗೆಟ್ ಮಾಡ್ತಾರೆ. ಬಹುತೇಕ ಎಲ್ಲಾ ವಿಚಾರದಲ್ಲೂ ಮೋದಿನ ಟೀಕೆ ಮಾಡುತ್ತಲೇ ಇರ್ತಾರೆ. ಮೊನ್ನೆ ಮೊನ್ನೆ ಕೂಡ ಭಾರತ ಪಾಕ್ ಯುದ್ಧ, ಉಗ್ರರ ದಾಳಿ ವಿಚಾರದಲ್ಲೂ ಲಾಡ್ ಸಿಕ್ಕಾಪಟ್ಟೆ ಮಾತನಾಡಿದ್ರು. ಮರಾಠ ಸಮುದಾಯಕ್ಕೆ ಸೇರಿದ ಸಂತೋಷ್ ಲಾಡ್ ಕಾಂಗ್ರೆಸ್ನಲ್ಲಿದ್ದು ಹಿಂದುತ್ವದ ವಿಚಾರಕ್ಕೆ ಆಗಾಗ ತಕರಾರು ಮಾಡುತ್ತಲೇ ಇರ್ತಾರೆ. ಹಿಂದುತ್ವ ರಾಜಕಾರಣ ಅಂದ್ರೆ ಸಿಟ್ಟಿಗೇಳ್ತಾರೆ. ಇಂಥ ಸಂತೋಷ್ ಲಾಡ್ ಯಾರು? ಅವರು ರಾಜಕೀಯಕ್ಕೆ ಬಂದಿದ್ದು ಹೇಗೆ? ಅರೆಸ್ಟ್ ಆಗಿದ್ ಯಾಕೆ? ಆಸ್ತಿ ಎಷ್ಟು ಕೋಟಿ? ಕುಟುಂಬಸ್ಥರು ಯಾರು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ. ಸಂತೋಷ್ ಲಾಡ್ ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ 1975ರ ಫೆಬ್ರವರಿ 27ರಂದು ಜನಿಸಿದ್ರು. ತಂದೆ ಶಿವಾಜಿ ಲಾಡ್, ತಾಯಿ ಶೈಲಜಾ ಲಾಡ್. ಸಂತೋಷ್ ಲಾಡ್ ಹುಟ್ಟುತ್ತಲೇ ಬಾಯಲ್ಲಿ ಚಿನ್ನದ ಸ್ಪೂನ್ ಇಟ್ಟುಕೊಂಡಿದ್ರು. ಆ ಮಟ್ಟಕ್ಕೆ ಇವರು ಶ್ರೀಮಂತರಾಗಿದ್ರು. ಯಾಕಂದ್ರೆ ಇವರ ತಂದೆ 1950ರ ದಶಕದಿಂದಲೂ ಗಣಿ ಉದ್ಯಮದಲ್ಲಿ ತೊಡಗಿಕೊಂಡಿದ್ರಿಂದ ದುಡ್ಡಿಗೇನು ಕೊರತೆ ಇರಲಿಲ್ಲ. ಸಂತೋಷ್ ಲಾಡ್ ಬಾಲ್ಯ ಐಷಾರಾಮಿಯಾಗಿ ಕಳಿತು. ಹುಟ್ಟೂರಲ್ಲೇ ಪ್ರಾಥಮಿಕ ಶಿಕ್ಷಣ ಪಡೆದ ಸಂತೋಷ್ ಲಾಡ್ ಬಳಿಕ ಅಲ್ಲೇ ಕಲೆ ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜಿನಲ್ಲಿ ಬಿಕಾಂ ಶಿಕ್ಷಣ ಪಡೆದುಕೊಂಡ್ರು. ಸಂತೋಷ್ ಲಾಡ್ಗೆ ಚಿಕ್ಕಂದಿನಿಂದಲೇ ಕ್ರೀಡೆ ಮೇಲೆ ಆಸಕ್ತಿ ಇತ್ತು. ಸ್ಥಳೀಯ ಮಟ್ಟದಲ್ಲಿ ಮಾತ್ರ ಅಲ್ಲದೆ ರಾಜ್ಯ ಮಟ್ಟದ ಪಂದ್ಯಾವಳಿಯಲ್ಲೂ ಭಾಗವಹಿಸ್ತಿದ್ರು. ರಾಜ್ಯ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ನಲ್ಲೂ ಆಟವಾಡಿದ ಅನುಭವ ಇವರಿಗಿದೆ. ಇಷ್ಟೆಲ್ಲ ಯೌವನ ಕಳೀತಿರುವಾಗ್ಲೇ ಸಂತೋಷ್ ಲಾಡ್ ತಮ್ಮ ತಂದೆಯನ್ನ ಕಳೆದುಕೊಂಡ್ರು. ಆಗ ಅವರಿಗೆ 16 ವರ್ಷ ವಯಸ್ಸು. ಹೇಗೆ ಮುಂದುವರೆದು ಪದವಿ ಪಡೆದು ನಂತರ ಲಾಡ್ ತಮ್ಮ ತಂದೆ ನಡೆಸ್ತಾ ಇದ್ದ ಗಣಿ ಉದ್ಯಮಕ್ಕೆ ಕಾಲಿಟ್ರು. ಯಾವಾಗ ಲಾಡ್ ಉದ್ಯಮ ತಮ್ಮ ಕೈಗೆ ತೆಗೆದುಕೊಂಡ್ರೋ ಆಗಲೇ ಅದು ಬೇರೆ ಕ್ಷೇತ್ರಕ್ಕೆ ವಿಸ್ತರಿಸಿತ್ತು. ಇದರ ಜೊತೆಗೆ ರಾಜಕೀಯದಲ್ಲೂ ಲಾಡ್ ಆಸಕ್ತಿಯನ್ನ ಬೆಳೆಸ್ಕೊಂಡ್ರು. ಮೊದಲೇ ದುಡ್ಡು ಇದ್ದಿದ್ರಿಂದ ರಾಜಕೀಯಕ್ಕೆ ಎಂಟ್ರಿ ಕೊಡೋದು ಇವರಿಗೆ ಹೆಚ್ಚು ಕಷ್ಟ ಆಗಿರಲಿಲ್ಲ. ಆದ್ರೆ ಮೊದಲ ಪ್ರಯತ್ನದಲ್ಲೇ ಜನರ ಮನಸ್ಸು ಗೆಲ್ಲುವಲ್ಲಿ ವಿಫಲವಾದ್ರು. ಮೊದಲ ಬಾರಿಗೆ ತಾಲೂಕು ಪಂಚಾಯಿತಿ ಎಲೆಕ್ಷನ್ ನಲ್ಲಿ ಸ್ಪರ್ಧೆ ಮಾಡಿದ ಲಾಡ್ ಸೋತು ಬಿಟ್ರು. ಇದಾದ್ಮೇಲೆ 1998ರಲ್ಲಿ ಸಂಡೂರು ಪಟ್ಟಣದ ಪಂಚಾಯಿತಿಯ ಕೌನ್ಸಿಲರ್ ಆಗಿ ಗೆದ್ದು ಮೊದಲ ಬಾರಿ ಅಧಿಕಾರದ ಕುರ್ಚಿಯ ಮೇಲೆ ಕೂತ್ರು. ಇದಾದ್ಮೇಲೆ ಇವರ ಕಣ್ಣು ಬಿದ್ದಿದ್ದೆ ದೊಡ್ಡ ದೊಡ್ಡ ಪಕ್ಷಗಳ ಮೇಲೆ. 2003ರ ಟೈಮ್ನಲ್ಲಿ ರಾಜ್ಯದಲ್ಲಿ ಜೆಡಿಎಸ್ ದೊಡ್ಡ ಪಕ್ಷವಾಗಿ ಹೆಸರು ಮಾಡಿತ್ತು. ದೇವೇಗೌಡರ ಹೆಸರು ಎಲ್ಲೆಡೆ ಇತ್ತು. ಇದೇ ಟೈಮ್ ನೋಡಿಕೊಂಡು ಕೌನ್ಸಿಲರ್ ಆಗಿದ್ದ ಲಾಡ್ ಜೆಡಿಎಸ್ ಪಕ್ಷ ಸೇರಿಯೇ ಬಿಟ್ರು. ಬರೀ ಸೇರಿದ್ದು ಮಾತ್ರ ಅಲ್ಲ, 2003ರ ವಿಧಾನಸಭೆ ಚುನಾವಣೆಯಲ್ಲಿ ಸಂಡೂರಿನಲ್ಲಿ ಪ್ರಬಲ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಗೆಲುವು ದಾಖಲಿಸಿದ್ರು. ಈ ಮೂಲಕ ಸಂಡೂರು ಕೊಂಡ ಅತ್ಯಂತ ಕಿರಿಯ ಶಾಸಕ ಎನಿಸ್ಕೊಂಡ್ರು. ಇದರ ಜೊತೆ ಇವರದ್ದೇ ಜೆಡಿಎಸ್ ಹಾಗೂ ಕಾಂಗ್ರೆಸ್ನ ಮೈತ್ರಿ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂತು. ಅದೇ ಟೈಮ್ನಲ್ಲಿ ಸಿದ್ದರಾಮಯ್ಯ ಕೂಡ ಜೆಡಿಎಸ್ನಲ್ಲೇ ಇದ್ರು, ಸತೀಶ್ ಜಾರಕಿಹೊಳಿ ಕೂಡ ಅಲ್ಲೇ ಇದ್ರು. ಯಾವಾಗ ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ ಜೆಡಿಎಸ್ ಪಕ್ಷ ಬಿಟ್ಟು ಕಾಂಗ್ರೆಸ್ ಸೇರಿದ್ರು, ಲಾಡ್ ಕೂಡ ಅವರ ಬೆನ್ನಲ್ಲೇ 2007ರಲ್ಲಿ ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ಗೆ ಬಂದು ಬಿಟ್ರು. ಆದ್ರೆ ಈ ಬಾರಿ ತಾವು ಮೊದಲನೇ ಬಾರಿ ನಿಂತು ಗೆದ್ದಿದ್ದ ಸಂಡೂರು ಕ್ಷೇತ್ರ ಬಿಟ್ಟು ಧಾರವಾಡ ಜಿಲ್ಲೆಯ ಕಲಘಟಗಿ ಕ್ಷೇತ್ರಕ್ಕೆ ಬಂದ್ರು. ಅಲ್ಲಿಂದಲೇ ಅವರಿಗೆ 2008ರ ಚುನಾವಣೆಗೆ ಕಾಂಗ್ರೆಸ್ ಟಿಕೆಟ್ ಕೂಡ ಸಿಕ್ತು. ಇಲ್ಲಿ ಮರಾಠ ಸಮುದಾಯದ ಜನ ಸ್ವಲ್ಪ ಹೆಚ್ಚಾಗಿ ಇರೋದ್ರಿಂದ ಲಾಡ್ಗೆ ಅದು ದೊಡ್ಡ ಲಾಭವಾಗಿತ್ತು. ಈ ಚುನಾವಣೆಯಲ್ಲೂ ಬರೋಬ್ಬರಿ 49,000 ಮತಗಳಿಂದ ಗೆದ್ದು ಲಾಡ್ ಎರಡನೇ ಬಾರಿಗೆ ಶಾಸಕರಾದ್ರು. ಇದಾದ್ಮೇಲೆ ಸಂತೋಷ್ ಲಾಡ್ ಪಕ್ಷದಲ್ಲಿ ವಿಶೇಷ ರೀತಿಯಲ್ಲಿ ಗುರುತಿಸಿಕೊಂಡ್ರು. ತಮ್ಮ ಗಣಿ ಉದ್ಯಮದ ಜೊತೆಗೆ ಶಾಸಕರಾಗಿಯೂ ಪಕ್ಷದ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸಿಕೊಂಡ್ರು. ಇದನ್ನ ನೋಡಿಯೇ ಪಕ್ಷ ಇವರಿಗೆ 2010ರಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಿಸಲಾಯಿತು. 2010ರಲ್ಲಿ ಸಂತೋಷ್ ಲಾಡ್ ವಿರುದ್ಧ ದೆಹಲಿ ಮೂಲದ ರಿಯಲ್ ಎಸ್ಟೇಟ್ ಕಂಪನಿ ಒಂದು ಕೇಸ್ ದಾಖಲಿಸಿತ್ತು. ಈ ಪ್ರಕರಣ ಸಂಬಂಧ ಸಂತೋಷ್ ಲಾಡ್ ಅವರನ್ನ ಅರೆಸ್ಟ್ ಕೂಡ ಮಾಡಲಾಯಿತು. ನಂತರ ಅವರು ಜಾಮೀನಿನ ಮೇಲೆ ರಿಲೀಸ್ ಆಗಿದ್ರು. ಬಳಿಕ 2011ರಲ್ಲಿ ಇವರನ್ನ ರಾಯಚೂರು ಜಿಲ್ಲಾ ಉಸ್ತುವಾರಿಯನ್ನಾಗಿ ಕೂಡ ನೇಮಕ ಮಾಡಲಾಯಿತು. ಈ ಮೂಲಕ ಪಕ್ಷದಲ್ಲಿ ದೊಡ್ಡ ಮಟ್ಟಕ್ಕೆ ಗುರುತಿಸಿಕೊಂಡ ಲಾಡ್ ಮರಾಠ ಸಮುದಾಯ ಹಾಗೂ ಕಾಂಗ್ರೆಸ್ನಲ್ಲಿ ಪ್ರಭಾವಿ ಜನನಾಯಕನಾಗಿ ಬೆಳೆದ್ರು. ಇದನ್ನ ಇಟ್ಟುಕೊಂಡೇ 2013ರಲ್ಲಿ ಮತ್ತೆ ಕಲಘಟಗಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಬರೋಬ್ಬರಿ 78,000 ಮತಗಳಿಂದ ಭರ್ಜರಿ ಗೆಲುವು ದಾಖಲಿಸಿದ್ರು. ಈ ಮೂಲಕ ಸಂತೋಷ್ ಲಾಡ್ ಹ್ಯಾಟ್ರಿಕ್ ಗೆಲುವು ಸಾಧಿಸಿದಷ್ಟೇ ಅಲ್ಲ, ಇವರದ್ದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಸಿದ್ದರಾಮಯ್ಯ ಮೊದಲ ಬಾರಿ ಸಿಎಂ ಆದ್ರು. ಈ ಸಂದರ್ಭದಲ್ಲಿ ಲಾಡ್ಗೂ ಕೂಡ ಮಂತ್ರಿ ಪಟ್ಟ ಒದಗಿ ಬಂತು. ಮೊದಲ ಬಾರಿ ಸಚಿವರಾದ್ರು. ಮಾಹಿತಿ ಹಾಗೂ ತಂತ್ರಜ್ಞಾನ ಖಾತೆ ಇವರಿಗೆ ಸಿಕ್ತು. ಇದರ ಬೆನ್ನಲ್ಲಿ ಸಂತೋಷ್ ಲಾಡ್ ವಿರುದ್ಧ ಅಕ್ರಮ ಗಣಿ ನಡೆಸಿದ ಆರೋಪ ಕೇಳಿ ಬಂತು. ಇದರಿಂದಾಗಿ ಸಂತೋಷ್ ಲಾಡ್ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೂಡ ನೀಡಿದ್ರು. ನಂತರ ಈ ಕೇಸ್ನಲ್ಲಿ ಲಾಡ್ ಆರೋಪ ಮುಕ್ತಗೊಂಡ್ರು. ಬಳಿಕ 2017ರಲ್ಲಿ ಚೆಕ್ ಬೌನ್ಸ್ ಕೇಸ್ನಲ್ಲಿ ಸಂತೋಷ್ ಲಾಡ್ಗೆ ಕೋರ್ಟ್ 5 ತಿಂಗಳು ಜೈಲು ಶಿಕ್ಷೆ ಮತ್ತು 7 ಕೋಟಿಗೂ ದೊಡ್ಡ ಮೌಲ್ಯದ ದಂಡವನ್ನು ವಿಧಿಸಿತ್ತು. ನಂತರ ಸಂತೋಷ್ ಲಾಡ್ ಜಾಮೀನು ಪಡೆದುಕೊಂಡ್ರು. ಇಷ್ಟೆಲ್ಲ ಆರೋಪ ಇಟ್ಕೊಂಡೇ ಲಾಡ್ 2018ರ ಚುನಾವಣೆಯಲ್ಲಿ ಕಲಘಟಗಿಯಿಂದಲೇ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರು. ಆದ್ರೆ ಈ ಬಾರಿ ಅವರಿಗೆ ಅದೃಷ್ಟ ಕೈಕೊಟ್ಟಿತ್ತು. ನಾಲ್ಕನೇ ಬಾರಿ ಚುನಾವಣೆಯಲ್ಲಿ ಬಿಜೆಪಿಯ ಸಿಎಂ ನಿಂಬಣ್ಣನವರ ವಿರುದ್ಧ ಸಂತೋಷ್ ಲಾಡ್ ಮೊದಲ ಬಾರಿ ಸೋಲು ಅನುಭವಿಸಿದ್ರು.
ಆ ಬಳಿಕ ಉದ್ಯಮದಲ್ಲೇ ತೊಡಗಿಕೊಂಡಿದ್ದ ಲಾಡ್ ಸೋತ್ರು ಕೂಡ ಪಕ್ಷ ಕಟ್ಟುವ ಕೆಲಸವನ್ನು ಮಾಡಿದ್ರು. 2023ರ ಚುನಾವಣೆಗೆ ರೆಡಿಯಾಗುತ್ತಲೇ ಇದ್ರು. 2022ರಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷರಾಗಿಯೂ ನೇಮಿಸಲಾಯಿತು. 2023ರ ವಿಧಾನಸಭೆ ಚುನಾವಣೆ ಟೈಮ್ನಲ್ಲಿ ಪ್ರಚಾರ ಸಮಿತಿಯ ಸಹ ಅಧ್ಯಕ್ಷರಾಗಿಯೂ ಕೂಡ ಕೆಲಸ ಮಾಡಿದ್ರು. 2023ರ ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧೆ ಮಾಡಿ ಲಾಡ್ 4ನೇ ಬಾರಿ ಶಾಸಕರಾದ್ರು. ಈ ಬಾರಿಯೂ ಸಿದ್ದರಾಮಯ್ಯ 2ನೇ ಬಾರಿ ಸಿಎಂ ಆದ್ರು. ಜೊತೆಗೆ ಲಾಡ್ಗೂ ಕೂಡ ದೊಡ್ಡ ಖಾತೆ ಅಂದ್ರೆ ಕಾರ್ಮಿಕ ಸಚಿವ ಸ್ಥಾನ ಸಿಕ್ತು. ಸದ್ಯ ಅದರ ಮೂಲಕವೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಂತೋಷ್ ಲಾಡ್ ಉದ್ಯಮ ಹಾಗೂ ಆಸ್ತಿ ವಿಚಾರಕ್ಕೆ ಬರುವುದಾದ್ರೆ, ಲಾಡ್ ಕುಟುಂಬ ಕಳೆದ 7 ದಶಕಗಳಿಂದ ಗಣಿಗಾರಿಕೆ ಮಾಡಿಕೊಂಡು ಬಂದಿದೆ. ಅದರಲ್ಲೂ ಸಂತೋಷ್ ಲಾಡ್ ಜವಾಬ್ದಾರಿ ವಹಿಸಿಕೊಂಡ ಬಳಿಕ ತಮ್ಮ ಕುಟುಂಬದ ಉದ್ಯಮವನ್ನ ವಿಸ್ತರಿಸಿದ್ರು. ರಿಯಲ್ ಎಸ್ಟೇಟ್, ತಂತ್ರಜ್ಞಾನ, ಮನರಂಜನೆ, IT ಮತ್ತು ಕೃಷಿ ಕ್ಷೇತ್ರಕ್ಕೂ ವಿಸ್ತರಿಸಿದ್ರು. ಇದರಿಂದ ಇವರ ಉದ್ಯಮ ಸಾಮ್ರಾಜ್ಯ ಎಸ್ ಲಾಡ್ ಗ್ರೂಪ್ ಹೆಸರಿನಲ್ಲಿ ದೊಡ್ಡದಾಗಿ ಬೆಳೀತು. ಸಿನಿಮಾ ಕ್ಷೇತ್ರಕ್ಕೂ ಕೈ ಹಾಕಿದ ಸಂತೋಷ್ ಲಾಡ್ ಹಲವು ಸಿನಿಮಾಗಳಿಗೆ ದುಡ್ಡು ಹಾಕಿ ಲಾಸ್ ಮಾಡ್ಕೊಂಡ್ರು. ಕಳೆದ ಚುನಾವಣೆಯಲ್ಲಿ ತಮ್ಮ ಬಳಿ 138 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ, ಅದೇ ರೀತಿ 26 ಕೋಟಿ ರೂಪಾಯಿಯಷ್ಟು ಸಾಲ ಕೂಡ ಇದೆ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಸಂತೋಷ್ ಲಾಡ್ ಬಳಿ 4 ಕೆಜಿ 183 ಗ್ರಾಂ ಚಿನ್ನ, ಪತ್ನಿ ಬಳಿ 1 ಕೆಜಿ 510 ಗ್ರಾಂ ತೂಕದ ಚಿನ್ನ ಇದೆ. ಸಂತೋಷ್ ಲಾಡ್ ಕೀರ್ತಿ ಅವರನ್ನ ಮದುವೆಯಾಗಿದ್ದಾರೆ. ದಂಪತಿಗೆ ಕರಣ್ ಲಾಡ್ ಅನ್ನೋ ಮಗ ಕೂಡ ಇದ್ದಾರೆ. ಇವರ ಅಣ್ಣ ಅನಿಲ್ ಲಾಡ್ ಕೂಡ ಕಾಂಗ್ರೆಸ್ನಿಂದ ಗೆದ್ದು ಶಾಸಕರಾಗಿದ್ರು. ಕಳೆದ ಚುನಾವಣೆಯಲ್ಲಿ ಜೆಡಿಎಸ್ಗೆ ಸೇರಿದ ಇವರು ಬಳ್ಳಾರಿ ನಗರದಿಂದ ಸ್ಪರ್ಧಿಸಿ ಹೀನಾಯವಾಗಿ ಸೋಲು ಕಂಡಿದ್ರು. ಸಂತೋಷ್ ಲಾಡ್ ತಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರು ಮಾಡಿದ್ದಾರೆ. ಜನರ ಕೈಗೆಟುಕುವ ನಾಯಕ ಎನಿಸಿಕೊಂಡಿದ್ದಾರೆ. ಈ ಸಲ ಸಿದ್ದರಾಮಯ್ಯ ಸರ್ಕಾರದ ಸಚಿವರಿಗೆ ಹೊಸ ಕಾರುಗಳನ್ನು ನೀಡಲಾಯಿತು. ಆದ್ರೆ ಸಂತೋಷ್ ಲಾಡ್ ತನಗೆ ಹೊಸ ಕಾರು ಬೇಡ ಅಂತ ಹೇಳಿ ಮೆಚ್ಚುಗೆಗೆ ಪಾತ್ರರಾದ್ರು. ಇಂಥ ಸಂತೋಷ್ ಲಾಡ್ ಮಾತನಾಡಿದ್ರೆ ಯಾವಾಗ್ಲೂ ಅಪರವೇ. ಮಾತಿನಿಂದಲೇ ಮೋದಿ ಹಾಗೂ ಬಿಜೆಪಿಗೆ ಏಟು ಕೊಡುತ್ತಲೇ ಇದ್ದಾರೆ. ಎಜುಕೇಟೆಡ್ ರಾಜಕಾರಣಿಯಾಗಿರೋ ಲಾಡ್ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ದೊಡ್ಡ ನಾಯಕನಾಗಿ ಬೆಳೆಯುವ ಚಾರ್ಮ್ ಕೂಡ ಇದೆ.